ಸರ್ಕಾರ ಬೀಳಿಸೋ ಬಗ್ಗೆ ಮಾತಾಡಿದ್ರ ಸಿದ್ದರಾಮಯ್ಯ...! ಲೋಕಸಭಾ ಚುನಾವಣೆ ಗೆದ್ರೆ ಮಾತ್ರ ಮೈತ್ರಿ ಉಳಿಯುತ್ತಂತೆ. ವೀಕ್ಷಕರೇ, ಫೈರಿಂಗ್ ನ್ಯೂಸ್ಗೆ ಸ್ವಾಗತ. ವಿಜಯ್ ಶಂಕರ್ ಅವರ ಪರವಾಗಿ ಪ್ರಚಾರಕ್ಕೆ ಬಂದಂತ ಸಿದ್ದರಾಮಯ್ಯ ಅವರು ಜಿ.ಟಿ. ದೇವೇಗೌಡ ಅವರ ಎದುರುಗಡೆನೆ ಒಂದು ಬಾಂಬ್ ಸಿಡಿಸಿದ್ದಾರೆ. ಇಲವಾಲ ಕ್ಷೇತ್ರದಲ್ಲಿ ಪ್ರತಿ ಸರಿನೂ ನನಗೆ ಜಾಸ್ತಿ ಮತ ಬರ್ತಿತ್ತು, ಆದ್ರೆ ಈ ಸರಿ ಏನಕ್ಕೆ ಕೊಡ್ಲಿಲ್ಲ ಅಂತ ಅಂದ್ಬಿಟ್ಟು ಇಂಡೈರೆಕ್ಟ್ ಆಗಿ ಜಿ.ಟಿ. ದೇವೇಗೌಡರಿಗೆ ಯಾಕೆ ಓಟ್ ಹಾಕಿದ್ರಿ ಅಂತ ಅಲ್ಲಿ ಜನತೆನ ಪ್ರಶ್ನಿಸಿದ್ದಾರೆ. ಅಷ್ಟೇ ಅಲ್ದೇನೆ ಸಿದ್ದರಾಮಯ್ಯ ಅವರು ತಮ್ಮ ಅಸಮಾಧಾನನ ತೋಡ್ಕೊಂಡಿದ್ದು, ಖರ್ಗೆ, ಪರಮೇಶ್ವರ್ ಅವರೆಲ್ಲ ಸೇರ್ಕೊಂಡು ನಾನ್ ಗೆಲ್ಲಬಾರ್ದು, ನಾನ್ ಗೆದ್ರೆ ಮತ್ತೆ ಸಿಎಂ ಹೋಗ್ತೀನಿ ಅಂತ ಅಂದ್ಬಿಟ್ಟು ಪಾಂಪ್ಲೆಟ್ಸ್ ಮಾಡ್ಕೊಂಡು ಹಂಚಿದ್ರು. ನಾನೇನ್ ಮಂತ್ರಿ ಆಗ್ಬೇಕಾಗಿಲ್ಲ, ನಾನು ಮಂತ್ರಿಯಾಗಿ ಮುಖ್ಯಮಂತ್ರಿಯಾಗಿ ಎಲ್ಲ ಆಗೋಗೈತೆ. ಈಗ ಏನ್ ಮಂತ್ರಿ ಆಗಿದ್ದೀರಾ ನೀವುಗಳು, ಜಿ.ಟಿ. ದೇವೇಗೌಡ ಇರ್ಬೋದು, ಸಾರಾ ಮಹೇಶ್ ಇರ್ಬೋದು, ತಮ್ಮಣ್ಣ ಇರ್ಬೋದು, ನೀವುಗಳು ಸರ್ಕಾರನ ಉಳಿಸೋದ್ರ ಬಗ್ಗೆ ಯೋಚನೆ ಮಾಡ್ಕೊಳ್ಳಿ. ಲೋಕಸಭಾ ಚುನಾವಣೆ ಸೋತ್ರೆ ಮೈತ್ರಿ ಸರ್ಕಾರ ಉಳಿಯುತ್ತಾ? ನನಗೆ ಯಾವ ಎಲೆಕ್ಷನ್ ಬಗ್ಗೆನೂ ಇಂಟ್ರೆಸ್ಟ್ ಇಲ್ಲ. ಈ ಸರಿ ರಾಹುಲ್ ಗಾಂಧಿ ಅವ್ರನ್ನ ಪ್ರಧಾನಿ ಮಾಡಬೇಕು ಅನ್ನೋ ಒಂದೇ ಕಾರಣಕ್ಕೋಸ್ಕರ ನಾನು ಎಲೆಕ್ಷನ್ಗೆ ಓಡಾಡ್ತಿದ್ದೀನಿ ಅಂತ ಹೇಳಿದ್ದಾರೆ. ಇವರ ಹೇಳಿಕೆನ ಕೇಳಿದಂತ ರಾಜಕೀಯ ವಿಶ್ಲೇಷಕರು, ಈ ಸರಿ ಅಕಸ್ಮಾತ್ ಲೋಕಸಭಾ ಚುನಾವಣೆಯಲ್ಲಿ ಮೈತ್ರಿ ಸರ್ಕಾರ ಸೋತ್ರೆ ಸಿದ್ದರಾಮಯ್ಯ ಅವರು ನಿರ್ಲಿಪ್ತರಾಗ್ತಾರೆ. ಈಗೇನ ಸಣ್ಣ ಪುಟ್ಟ ಜಗಳ ಬತ್ತು ಅಂದ್ರೆ ಮೈತ್ರಿ ಸರ್ಕಾರದಲ್ಲಿ ಇವ್ರು ಹೋಗ್ಬಿಟ್ಟು ಸಮನ್ವಯ ಸಮಿತಿ ಅಧ್ಯಕ್ಷರಾಗಿ ಎಲ್ಲಾನು ಸಮಾಧಾನ ಮಾಡ್ತಿದ್ರು. ಈ ಮುಂದೆ ಆ ತಂಟೆಗೆ ಹೋಗಲ್ಲ, ಸರ್ಕಾರ ಉಳಿದ್ರಷ್ಟು ಬಿಟ್ರಷ್ಟು ಅಂತ ಅಂದ್ಬಿಟ್ಟು ತಂಪಾಡಕ್ ತಾವಿರ್ತಾರೆ, ರಾಜಕೀಯ ನಿವೃತ್ತಿ ತಗೋತಾರೆ ಅಂತ ರಾಜಕೀಯ ವಿಶ್ಲೇಷಕರು ಹೇಳ್ತಿದ್ದಾರೆ. ವಿಧಾನಸಭಾ ಎಲೆಕ್ಷನ್ ಮುಗಿದು ಒಂದ್ ವರ್ಷ ಆಯ್ತು, ಇನ್ನೂ ಕೂಡ ಸಿದ್ದರಾಮಯ್ಯ ಅವರು ಜನತೆ ಬಳಿ ನನ್ನನ್ನು ಸೋಲಿಸ್ಬಿಟ್ರಿ, ನನ್ನನ್ನು ಸೋಲಿಸ್ಬಿಟ್ರಿ ಅಂತ ತಮ್ಮ ನೋವನ್ನ, ತಮ್ಮ ಅಸಮಾಧಾನವನ್ನ ಹೊರಗಡೆ ಹಾಕ್ತಿದ್ದಾರೆ. ಅಂದ್ರೆ ಸಿದ್ದರಾಮಯ್ಯ ಅವ್ರಿಗೆ ಎಲ್ಲದ್ರಿಂದನೂ ವಿರಕ್ತಿಯಾಗಿದೆ, ಯಾರು ಬೇಕಾಗಿಲ್ಲ. ಈ ಸರಿ ಗೆದ್ರೆ ಮಾತ್ರ ಸರ್ಕಾರ ಉಳ್ಸೋದ್ರ ಕಡೆ ಗಮನ ಕೊಡ್ತಾರೆ, ಇಲ್ಲ ಅಂದ್ರೆ ಯಾರು ಹೆಂಗಾರ ಹಾಳಾಗೋಲಿ ಅಂತ ಬಿಟ್ಬಿಟ್ಟು ತಂಪಾಡಕ್ ತಾವಿರ್ತಾರೆ ಅಂತ ಜನತೆ ಮಾತಾಡ್ತಾ ಇದ್ದಾರೆ. ನೋಡೋಣ ಲೋಕಸಭಾ ಚುನಾವಣೆ ಮುಗಿದ ಮೇಲೆ ಡೆವಲಪ್ಮೆಂಟ್ಸ್ ಏನೇನಾಗುತ್ತೆ ಅಂತ. ಮತ್ತಷ್ಟು ಅಪ್ಡೇಟ್ಸ್ ರಾಜ್ಯದಲ್ಲಿ ಏನಾಗ್ತಿದೆ ತಿಳಿಸ್ಕೊಡ್ತೀವಿ ವೀಕ್ಷಕರೇ. ನೋಡ್ತಾರೆ ಫೈರಿಂಗ್ ನ್ಯೂಸ್ ನಿಮ್ಮ ಸಮರ ಟಿವಿಯಲ್ಲಿ. Just think positive. ಸರ್ಕಾರ ಬೀಳಿಸೋ ಬಗ್ಗೆ ಮಾತಾಡಿದ್ರ ಸಿದ್ದರಾಮಯ್ಯ...! ಲೋಕಸಭಾ ಚುನಾವಣೆ ಗೆದ್ರೆ ಮಾತ್ರ ಮೈತ್ರಿ ಉಳಿಯುತ್ತಂತೆ.